ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಮನಸ್ಸು ಕೇಳುವ ನೂರು ಆಸೆಗೆ ಬೇಲಿ ಹಾಕಬಹುದೇ? ಹೃದಯ ಹಾಡುವ ಉಸಿರ ಲಾಲಿಗೆ ಯಾವ ಬೇಲಿರದು? ಓ ಓ ಓ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಹೊಸದಾಗಿ ಶುರುವಾಯಿತ ನಮ್ಮೊಳಗೆ ಗೆಳೆತನ, ನೆನ್ ನೆನ್ನೆಗಳ ನೆರಳಲ್ಲಿದೆ ಹಾಡುವುದೇ ನೆನಪು ದಿನ. ಮರೆಯೇ ಬಂದರೂ ನಿನ್ನಿಂದ ಮರೆಯಲಾಗದು ಆ ನೋವ, ನೋವ ಎದೆಯೊಳಗೆ ಬಚ್ಚಿಟ್ಟು ಲಾಭವೇನಿದೆ ಓ ಜೀವ. ಹೃದಯದ ಮಾತನು ಒಮ್ಮೆ ಕೇಳಬಾರದೆ, ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಬಾನೀರು ಆ ಮೋಡದ ಹನಿಯಾಗಿ ಧರೆಗಿಳಿದಿದೆ, ಈ ಹೃದಯ ಚೂರಾದರೂ ನಿನ್ನ ಹೆಸರ ಅದು ಮರೆಯುವುದೇ. ದಿಕ್ಕೇ ಕಾಣದ ದಾರಿಲಿ ರೆಕ್ಕೆ ಇಲ್ಲದ ಪಯಣ, ನಾನಾ ರೂಪದ ತಿರುವಲ್ಲಿ ಎಲ್ಲೋ ಕಾಣದ ನಿಲ್ದಾಣ. ಮರಳುಗೂಡು ಕದಡುವಾಸೆ ಇನ್ನು ತೀರಲಿಲ್ಲವೇ? ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಎರಡು ಮನಸ್ಸುಗಳು ಒಂದೇ ಮಾತಿದೆ, ಯಾಕೆ ಮಗುವ ಮುನಿಸು? ನಾನು ನೀನು ಇಬ್ಬರೇ ಎಂದರು ನಂಬುವುದೇ ಮನಸ್ಸು. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಮನಸ್ಸು ಕೇಳುವ ನೂರು ಆಸೆಗೆ ಬೇಲಿ ಹಾಕಬಹುದೇ? ಹೃದಯ ಹಾಡುವ ಉಸಿರ ಲಾಲಿಗೆ ಯಾವ ಬೇಲಿರದು? ಓ ಓ ಓ.
ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಕೇಳಬಾರದೆ. ಹೊಸದಾಗಿ ಶುರುವಾಯಿತ ನಮ್ಮೊಳಗೆ ಈ ಗೆಳೆತನ, ನೆನ್ ನೆನ್ನೆಗಳ ನೆರಳಲ್ಲಿದೆ ಹಾಡು.